ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಜಿ ಮತ್ತು ಸುಮ್ನ ನಡುವೆ ತಂದಿಡೋ ಕೆಲಸದಲ್ಲಿ ಈ ಕಡೆ ಸಾಧನ ಸಕ್ಸಸ್ ಆಗ್ತಿದ್ದಾಳೆ ಅಂತಾನೆ ಹೇಳ್ಬೋದು. ಈ ಕಡೆ ನಿನ್ನ ರಾಜೇಶನ್ ಸಾವನ್ ಬಗ್ಗೆ ನಿನಗೆ ಸತ್ಯ ಗೊತ್ತಿದೆಯಾ? ನಿಮ್ಮ ಅಕ್ಕ ಏನು ಅಂತ ಗೊತ್ತಾ? ನಿಮ್ಮ ಅಕ್ಕನ ಬಗ್ಗೆ ನೀನು ಒಂದು ಮುಖ ಮಾತ್ರ ನೋಡಿದ್ಯಾ, ಅವಳ ಇನ್ನೊಂದು ಮುಖ ದರ್ಶನ ನಿನಗಾಗಿದ್ಯಾ? ರಾಜಿ ಅವಳು ಎಂಥವಳು ಅನ್ನೋದು ನನಗೆ ಮಾತ್ರ ಗೊತ್ತು. ರಾಜೇಶನ ಸಾವಿಗೆ ಕಾರಣ ಆದಂಥವರ ವಿಡಿಯೋ ಸಿಕ್ಕಿತ್ತು. ಆದರೆ ಅವಳು ಆ ವಿಡಿಯೋನ ತನ್ನ ಗಂಡಂಗೆ ಮಂತ್ರಿಗಿರಿ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ಸುಟ್ಟಾಕ್ಬಿಟ್ಲು. ಅವರು ಒಂದು ಕಂಡೀಷನ್ ಹಾಕಿದ್ರು, ಆ ರಾಜೇಶನ ಸಾವಿನ ಸತ್ಯವನ ಸುಟ್ಟಾಕಿದ್ರೆ ಅವಳ ಗಂಡಂಗೆ ಮಂತ್ರಿಗಿರಿ ಕೊಡ್ತಾರೆ ಅಂತ. ಅದಕ್ಕೋಸ್ಕರನೇ ಅವ್ಳು ಕೆಲಸ ಮಾಡಿದ್ಲು ಅಂತ. ಆದರೆ ಈ ಮಾತನ್ನ ನಂಬೋದಕ್ಕೆ ರಾಜಿಗೆ ಸಾಧ್ಯ ಆಗ್ತಿಲ್ಲ. ಇಲ್ಲ, ನನ್ನ ಅಣ್ಣಂಗೆ ಇಂಥ ಮೋಸ ಆಗಿರೋಕೆ ಸಾಧ್ಯ ಇಲ್ಲ. ನನ್ನ ಅಣ್ಣನ ಸಾಯಿಸಿದವರು ಯಾರು ಅಂತ ಸತ್ಯ ಗೊತ್ತಿದ್ರು ಅಕ್ಕ ಸುಮ್ಮನಿರ್ತಾಳೆ ಅಂದ್ರೆ ಅದನ್ನು ನಾನು ನಂಬೋದಿಲ್ಲ ಅಂತ ಹೇಳ್ತಿದ್ರೆ, ನೋಡು ರಾಜಿ, ಈ ರೀತಿ ನಿನ್ಗೆ ಅನ್ಸೋದು ಸಹಜ. ಆದರೆ ನೀನು ಅವಳ ಮುಖ ಇನ್ನೊಂದನ್ನು ನೋಡಿಲ್ಲ, ನಾನು ಮಾತ್ರ ನೋಡಿದ್ದೀನಿ. ನಿಜ ಹೇಳಬೇಕು ಅಂದರೆ ವಿಡಿಯೋನ ನಾನೇ ನೋಡಿದ್ದೆ. ಆದರೆ ಆ ವಿಡಿಯೋನ ಇಟ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಬಾ, ಶಿಕ್ಷೆ ಕೊಡಿಸೋಣ ಅಂತ ಹೇಳಿದ್ರೆ ಅವಳು ಅದಕ್ಕೆ ಸುತಾರಾಮ್ ಒಪ್ಕೊಳ್ಳಿಲ್ಲ. ನೀನು ಹೋಗಿ ಬೇಕಿದ್ರೆ ಈಗ ಆ ವಿಡಿಯೋನ ಕೇಳು, ಅದ್ರ ಬಗ್ಗೆ ವಿಚಾರಿಸು, ರಾಜೇಶನ್ ಸಾವಿಗೆ ಯಾರು ಕಾರಣ ಅಂತ ಕೇಳು. ಆಗ ಅವಳು ಖಂಡಿತ ಹೇಳೋದು ನಿನಗೆ ಯಾರು ಈ ವಿಷಯ ಹೇಳಿದ್ರು ಅಂತ. ಆಗ ಏನಾದರೂ ನೀನು ನನ್ನ ವಿಷಯ ಹೇಳಿದ್ರೆ ನಾನೇ ರಾಜೇಶನ ಸಾಯಿಸಿದ್ದೀನಿ ಅಂತ ಹೇಳೋಕ್ಕೂ ಅವಳು ಹೆಸೋದಿಲ್ಲ ಅಂತ ಕೆಲಸ ಮಾಡ್ತಾಳೆ ಅವಳು ಅಂತ ಹೇಳ್ತಿದ್ದಾರೆ. ಈ ಕಡೆ ರಾಜಿಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ತನ್ನಂಗ ಇಂಥ ದ್ರೋಹ ಮಾಡಿಬಿಟ್ಲ ಅಂತ ಹೇಳಿ ಅರ್ಗಿಸ್ಕೊಳ್ಳೋದೇ ಕಷ್ಟ ಆಗ್ತದೆ. ಆದರೆ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸನ ಇಲ್ಲಿ ಸಾಧನ ಮಾಡ್ತಿದ್ದಾಳೆ. ನಂತರ ಅಡುಗೆ ಮನೆ ಹತ್ರಕ್ಕೆ ಪದ್ಮ ಅವ್ರು ಬರ್ತಾರೆ. ಪದ್ಮ ಅವ್ರು ಬಂದಿದ್ದೆ, ತಿನ್ನಕ್ಕೆ ಏನಾದರೂ ಇದೆಯಮ್ಮ ಸುಮನ ಅಂತ ಕೇಳ್ತಿದ್ರೆ, ಅಯ್ಯೋ ಅತ್ತೆ ಈ ರೀತಿ ಹೇಳಿದ್ರೆ ನಾನೇ ರೂಮಿಗೆ ಬರ್ತಿದ್ನಲ್ಲ, ತುಂಬ ಹೊಟ್ಟೆ ಹಸ್ವಾಗ್ತಿದ್ಯಾ, ಒಂದು ನಿಮಿಷ ಬರ್ತೀನಿ ರೀ ಅಂತ ಹೋಗಿ ತಿಂಡಿ ತೊಗೊಂಡು ಬರ್ತಾಳೆ. ಅತ್ತೆ ಅಷ್ಟೊಂದು ಹೊಟ್ಟೆ ಹಸ್ವಾಗ್ತಿದ್ಯಾ ಅಂತ ಕೇಳಿದಕ್ಕೆ, ಹಸ್ವಾಗ್ತಿರೋದು ನನಗಲ್ಲಮ್ಮ, ನಿನಗೆ. ಈ ಮನೇಲಿ ಕಷ್ಟಗಳು ಬರ್ತದೆ ಅಂತ ನೀನು ಊಟ ಬಿಟ್ಟು ಕೂತ್ಕೊಂಡ್ರೆ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಅನ್ಕೊಂಡಿದ್ಯಾ? ಕಷ್ಟಗಳು ಬರ್ತಾನೆ ಇರ್ತವೆ, ತಗೋ ಊಟ ಮಾಡು ಅಂದಾಗ, ಇಲ್ಲ ಅತ್ತೆ ನಾನು ಮಾಡೋದಿಲ್ಲ, ನೀವು ಮಾಡಿ ಅಂದಾಗ ಇದೇ ರೀತಿ ನಿಮ್ಮ ಮಾವ ಕೂಡ ಹೇಳ್ತಿದ್ರು. ಆಗ ನಾನು ಅವ್ರಿಗೆ ಹಠ ಮಾಡಿ ಊಟ ಮಾಡಿಸ್ತಿದ್ದೆ. ಈಗ ನಿನಗೂ ಅಷ್ಟೇ, ನೀನು ಊಟ ಮಾಡಬೇಕು, ಇಲ್ಲ ಅಂದರೆ ನಾನು ಕೂಡ ಊಟ ಮಾಡೋದಿಲ್ಲ ಅಂತಾರೆ. ಅದಕ್ಕೋಸ್ಕರನೇ ಇಲ್ಲಿ ಸುಮನ ಅತ್ತೆ ಕೈ ತುತ್ತನ್ನು ತಿಂತಾಳೆ. ಜೊತೆಗೆ ಮಾವ ಎಲ್ಲಿ ಅಂದಾಗ ನಿಮ್ಮ ಮಾವ ತುಂಬ ಬೇಜಾರು ಮಾಡ್ಕೊಂಡಿದ್ರು, ಅದಕ್ಕೆ ಹೊರಗಡೆ ಹೋಗಿ ಬನ್ನಿ ಅಂತ ನಾನೇ ಕಳಿಸ್ದೆ. ಈ ಕಷ್ಟಗಳು ಎಷ್ಟು ದಿನ ಅಂತಮ್ಮ, ಒಂದು ಕಷ್ಟ ತೀರಿದ್ರೆ ಮತ್ತೊಂದು ಕಷ್ಟ ಬರ್ತದೆ. ನಾನು ಸಾಯೋಕ್ಕೂ ಮುನ್ನ ಎಲ್ಲ ಕೂಡ ಕಷ್ಟ ಪರಿಹಾರ ಆಗುತ್ತೋ ಅಥವಾ ಒಬ್ರಿಗೊಬ್ರು ಒಡೆದೋಡ್ಕೊಂಡು ಸತ್ತೋಗ್ಬಿಡ್ತಾರೋ ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಹೇಳಿದಕ್ಕೆ, ಅಯ್ಯೋ ಅತ್ತೆ ನೀವೇನೂ ಕೂಡ ಯೋಚನೆ ಮಾಡಬೇಡಿ, ಖಂಡಿತ ದೇವ್ರಿದ್ದಾನೆ, ಗೆಲುವು ಕೂಡ ಒಳ್ಳೇದು ಮಾಡೇ ಮಾಡ್ತಾನೆ ಅಂತ ಹೇಳ್ತಿದ್ರೆ, ನೀನು ಕಷ್ಟಗಳ ಸಂಕೋಲೆಲ್ಲೇ ಸಿಕ್ಕಾಕೊಂಡಿದ್ಯಾಮ್ಮ, ತುಂಬ ಕಷ್ಟಗಳು ಬರ್ತಿದೆ ಅಂದರೆ ನೀನು ಯಶಸ್ಸಿಗೆ ತುಂಬಾ ಹತ್ರ ಇದೆಯಾ ಅಂತ, ನೀನು ಅನ್ಕೊಂಡಿದ್ದನ್ನ ಮಾಡೇ ಮಾಡ್ತೀಯ ಅನ್ನೋ ನಂಬಿಕೆ ನನಗಿದೆ, ಜೊತೆಗೆ ನಿನ್ನನ್ನೇ ನಂಬುತ್ತೀವಿ ನಾವು ಅಂತ ಹೇಳ್ತಿರುವಷ್ಟರಲ್ಲಿ ಹಾಸಿನಿ ಬರ್ತಾರೆ. ತಕ್ಷಣ ಈ ಕಡೆ ರೆಬಲ್ ಆಗ್ಬಿಡ್ತಾರೆ ಪದ್ಮ ಅವರು. ಏನಮ್ಮ ನೀನು ನನ್ನ ರೂಮಿಗೆ ಬರಬೇಡ, ನಮಗೆ ಕೈಕಾಲು ಗಟ್ಟಿಯಾಗಿದೆ, ನಾವೇ ಬಂದು ತೊಗೊಂಡು ಹೋಗ್ತೀವಿ, ನೀನಂತೂ ರೂಮಿಗೆ ಬರ್ಕೂಡ್ದು ಅನ್ನೋ ಎಚ್ಚರಿಕೆ ಕೊಟ್ಟು ನೀರು ಬಾಟಲ್ನ ತೊಗೊಂಡು ಹೋಗ್ತಾರೆ. ನಂತರ ಹಾಸಿನಿ ಬಂದಿದೆ, ಏನಿದು ನಿನ್ನ ಕತೆ ನೋಡು, ನಿನ್ನನ್ನು ಎಲ್ಲರೂ ಕೂಡ ಮೂಲೆ ಗುಂಪು ಮಾಡ್ತಾರೆ, ಡಸ್ಟ್ಬಿನ್ ಮಾಡ್ಕೊಂಡಿದ್ದಾರೆ, ಹೇಗೆ ಬೈದು ಹೋದ್ರು, ಇಂಥವ್ರಿಗೆಲ್ಲ ಒಳ್ಳೇದಾಗಬೇಕು ಅಂತ ಬಯಸ್ತೀಯಲ್ಲ, ನಿನ್ಗೆ ಅಷ್ಟೊಂದು ತಾಳ್ಮೆ ಇಲ್ಲ, ಕೋಪ ಬರೋದಿಲ್ವಾ ಅಂತ ಕೇಳ್ತಿದ್ರೆ, ನೋಡು ಹಸಿನಿ, ನೀನು ಕೂಡ ಒಳ್ಳೆ ಮನಸ್ಸಿಂದ ನೋಡು, ಶತ್ರು ದ್ವೇಷ ಎಲ್ಲವನ್ನ ಕೂಡ ಬದಿಗಿಟ್ಟು ನೋಡು. ಆಗ ನಿನಗೂ ಕೂಡ ಯಾರು ಏನೇ ಮಾಡಿದ್ರು ಕೋಪ ಬರೋದಿಲ್ಲ. ಸಹನೆಯಿಂದ ತಾಳ್ಮೆಯಿಂದ ನೋಡ್ತೀಯಾ, ಯಾಕೆ ಏನು ಅನ್ನೋದನ್ನ ಅರ್ಥ ಮಾಡ್ಕೋತೀಯಾ ಅಂತ ಸುಮನ ಹೇಳ್ತಾಳೆ. ಇದಕ್ಕೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ಮತ್ತೆ ರಾಜಿ ರೂಮಲ್ಲಿ ಕಣ್ಣೀರು ಹಾಕೊಂಡು ಕೂತ್ಕೊಂಡಿರ್ತಾಳೆ. ಈ ಕಡೆ ಸಾಧನ ಬರ್ತಾಳೆ. ನೋಡು ರಾಜಿ, ನನ್ನ ಮಾತು ಮೇಲೆ ನಿನಗೆ ನಂಬಿಕೆ ಇಲ್ವಾ? ಆದರೆ ನಾನು ಹೇಳಿದ್ದಂತೂ ಖಂಡಿತ ನಿಜ. ನಿಜ ಹೇಳಬೇಕು ಅಂದರೆ ನಂಗೆ ರಾಜೇಶ ಯಾರು ಅಂತಲೇ ಗೊತ್ತಿರಲಿಲ್ಲ ಸುಮನ ಈ ಮನೆಗೆ ಬರೋ ತನಕ. ನಾನು ಎಂದೂ ಕೂಡ ತೀರ್ಥನ ಕೆಲಸದ ಬಗ್ಗೆ, ರಾಜಕೀಯದ ಬಗ್ಗೆ ಆಲೋಚನೆ ಕೂಡ ಮಾಡ್ದವಳಲ್ಲ. ನಾನು ನನ್ನ ಮನೆ ಕೆಲಸದ ಬಗ್ಗೆ ಅಷ್ಟೇ ಆಲೋಚನೆ ಮಾಡ್ತಿದ್ದಿದ್ದು. ಈ ಮನೆಗೆ ನಿಮ್ಮ ಅಕ್ಕ ಬಂದಮೇಲೆ ರಾಜೇಶ ಏನು ಯಾರು ಅಂತ ನನಗೆ ಗೊತ್ತಾಗಿದ್ದು. ಅಂಥದ್ರಲ್ಲಿ ನೀನೀಗ ಕೇಳಿದ್ರೆ ನನ್ನ ಬಗ್ಗೆನೇ ಚಾಡಿ ಹೇಳ್ತಾಳೆ, ಇಲ್ದೇ ಇರೋದನ್ನು ಹೇಳ್ತಾಳೆ. ನನ್ನ ಪ್ರೀತಿ ಪಾತ್ರರಿಗೆ ನಾನು ಮೋಸ ಮಾಡ್ತೀನ? ಖಂಡಿತ ಇಲ್ಲ ರಾಜಿ, ನಾನು ಹೇಳಿದ ಮಾತು ನಿಜ. ನಿನಗೆ ನಂಬಿಕೆ ಬರ್ತಿಲ್ಲ ಅಂದರೆ ನಾನು ಏನೂ ಮಾಡೋಕ್ಕಾಗಲ್ಲ. ಹೋಗ್ಬಿಟ್ಟು ಬೇಕಿದ್ರೆ ನಿಮ್ಮ ಅಕ್ಕನ ಕೇಳು, ಅವಳೇ ಎಲ್ಲ ಸತ್ಯನ ಹೇಳ್ತಾಳೆ ಅಂತ ಕಡ್ಡಿಗೇರಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಜಾನು ಅಂತೂ ಏನದಕ್ಕೆ ಬೆಳಗ್ಗೆಯಿಂದ ಅವಳ ಜೊತೆನೇ ಇದ್ದೀರಾ, ಯಾಕೆ ಏನಾಯಿತು ಅಂತ ಕೇಳ್ತಿದ್ರೆ, ಇಲ್ಲಿ ಬೆಂಕಿ ಹಚ್ಚಿದ್ದೀನಿ, ಉರಿಯೋದಂದೇ ಬಾಕಿ, ಆದರೆ ಬ್ಲಾಸ್ಟ್ ಆಗ್ತಾಳೆ ಅಂತ ಅಂದ್ಕೊಂಡಿದ್ದೆ, ಆದರೆ ಸೈಲೆಂಟಾಗಿ ಹೋಗಿ ಕಣ್ಣೀರು ಹಾಕ್ತಾ ಇದ್ದಳು ಅಂತ ಹೇಳ್ತಿದ್ದಾರೆ. ಆದರೂ ನೀವು ಚಿಕ್ಕ ಚಿಕ್ಕ ವಿಷಯಕ್ಕೆ ರಾಜಿ ಅಷ್ಟು ಬ್ಲಾಸ್ಟ್ ಆಗ್ತಾ ಇದ್ಲು, ಆದರೆ ಇಂಥ ದೊಡ್ಡ ಸತ್ಯ ರಿವೀಲ್ ಮಾಡಿದ್ರ ಅವ್ರ ಅಣ್ಣನ ಸಾವಿನ ಸತ್ಯನ, ಆದರೂ ಕೂಡ ಅವಳು ಬ್ಲಾಸ್ಟ್ ಆಗ್ತಾ ಇಲ್ಲ ಅಂದರೆ ಏನು ಅರ್ಥ ಅಂತ ಕೇಳ್ತಿದ್ದಾಳೆ ಈ ಕಡೆ ಜಾನು. ಅವಳು ಸೈಲೆಂಟಾಗಿ ಕಣ್ಣೀರು ಹಾಕ್ತಿದ್ದಾಳೆ ಅಂದರೆ ಅವಳ ಮನಸ್ಸಿನಲ್ಲಿ ಆ ನೋವು ಹುದುಕಿಟ್ಕೊಂಡಿದ್ದಾಳೆ. ಒಮ್ಮೆಲೆ ಅಕ್ಕನ ಮೇಲೆ ಅದು ಬ್ಲಾಸ್ಟ್ ಆಗೇ ಆಗತ್ತೆ. ಆಗ ಆ ಒಂದು ಪರಿಣಾಮ ಹೇಗಿರುತ್ತೆ ಅಂದರೆ ಖಂಡಿತವಾಗ್ಲೂ ಊಹೆ ಕೂಡ ನಿಲ್ಕೋದಿಲ್ಲ, ಅಷ್ಟು ಮಟ್ಟಿಗಿರುತ್ತೆ ಅವಳು ಬ್ಲಾಸ್ಟ್ ಆದರೆ ಅಂತ ಹೇಳ್ತಿದ್ದಾರೆ ಈ ಕಡೆ ಸಾಧನ. ನಂತರ ಈ ಕಡೆ ತೀರ್ಥ ತುಂಬಾ ಖುಷಿಯಾಗಿದ್ದಾರೆ. ಅವರ ಕಾಲೋನಿ ಜನಗಳಿಗೆ ಬಂದು ನಿಮ್ಗೆಲ್ರಿಗೂ ಕೂಡ ಮನೆ ಸಿಗುತ್ತೆ, ನೀರಿನ ಪ್ರಾಬ್ಲಮ್ ಇರಲ್ಲ, ಒಬ್ರಿಗಲ್ಲ ಇಬ್ರಿಗಲ್ಲ 150 ಜನಕ್ಕೂ ಕೂಡ ಮನೆ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಇದರಿಂದ ಇಲ್ಲಿ ಸುಮನ ಅಪ್ಪನ ಸಮೇತ ಎಲ್ಲರೂ ಕೂಡ ಖುಷಿ ಪಡ್ತಿದ್ದಾರೆ, ಧನ್ಯವಾದ ತಿಳಿಸ್ತಿದ್ದಾರೆ ತೀರ್ಥಗೆ ಕೂಡ. ನಂತರ ಇಲ್ಲಿ ತೀರ್ಥ ಆ ನಂತರ ಏನೇ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲವನ್ನ ಕೂಡ ಇದ್ರೂ ಕೂತ್ಕೊಂಡು ಮಾತಾಡೋಣ ಅಂತ ಹೇಳ್ತಾರೆ. ನಂತರ ಮನೆಗೆ ಬರ್ತಾರೆ, ಕುಣಿದು ಕುಪ್ಪಳಿಸ್ತಿದ್ದಾರೆ. ಈ ಕಡೆ ಸುಮನಾನ ಎತ್ಕೊಂಡು ತಿರುಗ್ತಿದ್ದಾರೆ. ಯಾಕೆ ಏನಾಯಿತು ಸಾಹೇಬ್ರೆ ಅಂದಾಗ, ನಾನು ಮನೇನ ಡೆಮೊಲಿಷ್ ಮಾಡೋಕೆ ಬಂದಿದ್ದಾರೆ, ಕ್ಯಾನ್ಸಲ್ ಮಾಡಿದ್ದಾರೆ ಅದನ್ನು ಅಂತ ಹೇಳಿದೆ ಅಲ್ವಾ, ಈಗ 7 ಜನಕ್ಕಲ್ಲ ಎಲ್ಲ ಕಾಲೋನಿ ಜನಗಳಿಗೂ ಕೂಡ ಮನೆ ಸಿಗ್ತಾ ಇದೆ ಅಂತ ಹೇಳ್ತಾರೆ. ಈ ಮಾತಿಂದ ಸುಮನ ಕೂಡ ಖುಷಿ ಪಡ್ತಿದ್ದಾರೆ. ನಮ್ಮ ಜನಗಳಿಗೆ ಮನೆ ಸಿಗ್ತದೆ, ಅದನ್ನು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ ಅಂತ ತೀರ್ಥ ಹೇಳ್ತಿದ್ದಾರೆ. ಇದೆಲ್ಲ ನಾನು ಕೂಡ ನೋಡ್ತಾ ಇದ್ರೆ ತೀರ್ಥಗೆ ಮೋಸ ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆ. ಆದರೆ ತೀರ್ಥ ಇನ್ನೋಸೆಂಟ್ ಆಗಿ ಅದನ್ನೆಲ್ಲ ನಂಬಿದ್ದಾರೆ. ಇದರ ಮುಖಾಂತರ ತೀರ್ಥನ ವಿರುದ್ಧ ಜನ ದಂಗೆ ಏಳೋಕೆ ಎಲ್ಲ ರೀತಿಯ ಪರಿಸ್ಥಿತಿನ ಸಿನಾರಿಯೋನ ಕ್ರಿಯೇಟ್ ಮಾಡ್ತಿದ್ದಾರೆ ಶಂಕರೇಗೌಡರು ಸಾಧನ ಅಂತ ಅನ್ನಿಸ್ತಾ ಇದೆ. ನಂತರ ರಾಜಿ ದೇವರ ಮನೆಯಲ್ಲಿ ಕುತ್ಕೊಂಡಿದ್ದಾಳೆ. ಆಗ ಸುಮನ ಬರ್ತಾಳೆ. ದೇವ್ರ ಮನೇಲಿ ನೋಡಿ ತುಂಬಾನೇ ಖುಷಿ ಆಗ್ಬಿಡುತ್ತೆ ಸುಮನಾಗೆ. ರಾಜಿ, ನೀನು ದೇವರ ಮನೇಲಿದ್ಯಾ, ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಅತ್ತೆ ಮಾವ ನೋಡಿದ್ರೆ ತುಂಬಾನೇ ಖುಷಿ ಪಡ್ತಾರೆ ನಿನ್ನ ಈ ರೀತಿ ಅಂತ ಹೇಳ್ತಿದ್ರೆ.
ರಾಜೇಶ್ ಅಣ್ಣನ ಸಾವನ್ದು ಕೇಸ್ ಏನಾಯಿತು? ಶತ್ರುಗಳು ಯಾರು? ಕೊಂದವ್ರು ಯಾರು? ಅದ್ರ ಬಗ್ಗೆ ನನಗೆ ಗೊತ್ತಾಗಬೇಕು ಅಂದಾಗ ಏನು ಮಾತಾಡ್ತಿದ್ಯಾ, ಈಕೆ ಯಾಕೆ ಆ ವಿಷಯ ಅಂತ ಕೇಳ್ತಿದ್ದಾಳೆ ಸುಮನ. ಯಾಕೆ ಕೇಳಬಾರ್ದ? ನನ್ನ ಅಣ್ಣನ ಸಾವಿಗೆ ಕಾರಣ ಆದವರು ಅವ್ರಿಗೆ ಶಿಕ್ಷೆ ಆಯ್ತಾ ಇಲ್ವಾ ಅಂತ ನಾನು ತಿಳ್ಕೊಬೇಕಲ್ವಾ? ಅದು ನನ್ನ ಹಕ್ಕಲ್ವಾ ಅಂತ ಕೇಳ್ತಿದ್ರೆ, ನಿನಗೂ ಕೂಡ ಗೊತ್ತಲ್ಲ, ಕಾಶಿಗೆ ಶಿಕ್ಷೆ ಆಯ್ತಲ್ವಾ, ಕೊಂದೋನು ಹೋದ್ನಲ್ವಾ ಜೈಲ್ಗೆ ಅಂತ ಸುಮ್ಮನೆ ಹೇಳ್ತಿದ್ರೆ, ಕೊಂದೋನು ಹೋದ, ಆದರೆ ಕೊಲ್ಲಿಸ್ತವನು ಹೋದ್ನ? ಹೇಗೂ ನನಗೆ ಅಡ್ವೊಕೇಟಿಂದ, ಲೀಗಲ್ ಅಡ್ವೈಸರಿಂದ, ಕಂಪ್ನಿಯಿಂದ ತೆಗೆದು ಹಾಕಿದ್ದಾರೆ, ಕೆಲಸ ಕೂಡ ಇಲ್ಲ. ನಾನು ಲಾಯರ್ ಆಗಬೇಕು ಅನ್ನೋದು ನಿನ್ನ ಆಸೆ ಆಗಿತ್ತಲ್ವ? ಅಂದಮೇಲೆ ಲೀಗಲ್ ಪ್ರಾಕ್ಟೀಸ್ ಮಾಡಬೇಕಾಗತ್ತಲ್ವ? ನನ್ನ ಲೀಗಲ್ ಪ್ರಾಕ್ಟೀಸ್ ನನ್ನ ಅಣ್ಣನ ಒಂದು ಕೇಸಿಂದನೇ ಶುರುವಾಗಲಿ. ಹೇಳು, ಕೊಲ್ಲಿಸ್ದವ್ರು ಯಾರು? ಆ ವಿಷಯ ನಿನಗೆ ಗೊತ್ತಲ್ವಾ ಅಂತ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ರಾಜು ನೀನು ಅಂತ ಸುಮ್ಮನೆ ಹೇಳ್ತಿದ್ದಾರೆ. ಅಕ್ಕ, ನಾಟಕ ಮಾಡಬೇಡ, ನನಗೆ ಎಲ್ಲ ವಿಷಯ ಕೂಡ ಗೊತ್ತಾಗಿದೆ. ಅಣ್ಣನ ಸಾವಿಗೆ ಕಾರಣ ಯಾರು ಅನ್ನೋ ಸತ್ಯ ಆ ಮೊಬೈಲಲ್ಲಿ ಇತ್ತಲ್ವಾ? ಎಲ್ಲಿ ಹೋಯ್ತು ಆ ಮೊಬೈಲ್? ಆ ಸಾಕ್ಷಿನ ಏನು ಮಾಡ್ದೆ ನೀನು ಅಂತ ಕೇಳ್ತಿದ್ರೆ ಈ ಕಡೆ ತಡವರ್ಸ್ತಿದ್ದಾಳೆ. ಯಾಕೆ ಆ ವಿಷಯ ಎಲ್ಲ ಅಂತ ಹೇಳ್ತಿದ್ದಾಳೆ ಸುಮ್ಮನೆ. ಈ ಕಡೆ ರಾಜಿ ಮಾತ್ರ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಕ್ಕ, ನೀನು ನಿನ್ನ ಗಂಡನಿಗೋಸ್ಕರ, ಅವನ ಏಳ್ಗೆಗೋಸ್ಕರ, ನಿನ್ನ ಗಂಡ ಏಳ್ಗೆ ಆಗಬೇಕು ಅನ್ನೋ ಕಾರಣಕ್ಕೆ, ಮಂತ್ರಿಗಿರಿ ಸಿಗಬೇಕು ಅನ್ನೋ ಕಾರಣಕ್ಕೆ ಅಣ್ಣನ ಸಾವಿಗೆ ಕಾರಣ ಆದವ್ರಿಗೆ ಶಿಕ್ಷೆ ಕೊಡಿಸ್ದೆ ಮೊಬೈಲ್ ಫೋನಲ್ಲಿ ಇರ್ತಕ್ಕಂಥ ಸಾಕ್ಷಿನ ಸುಟ್ಟಾಕ್ಬಿಟ್ಟೆ ಅಲ್ವಾ? ನಿನಗೆ ಅಣ್ಣನ ಸಾವಿಗಿಂತ ನಿನ್ನ ಖುಷಿನೇ ಹೆಚ್ಚಾಗೋಯ್ತಲ್ವಾ? ನಿನ್ನ ಗಂಡನೇ ಏಳ್ಗೆನೇ ಬೇಕಾಯ್ತಲ್ವಾ? ಮೋಸ ಮಾಡಿಬಿಟ್ಟಿಯಲ್ಲ ನೀನು ಅಂತ ಹೇಳಿ ಬ್ಲಾಸ್ಟ್ ಆಗಿದ್ದಾಳೆ. ಇದರಿಂದ ಅದನ್ನು ನೋಡಿದ್ದೆ ಸಾಧನೆಗೆ ದಿಲ್ ಖುಷಿ ಆಗ್ತದೆ. ಈ ಕಡೆ ಸುಮ್ಮನೆ, ದಯವಿಟ್ಟು ಅರ್ಥ ಮಾಡ್ಕೋ, ಯಾರು ನನಗೆ ಹೇಳಿದ್ದು ಇದನ್ನೆಲ್ಲ? ಆ ಸಾಧನನ? ಆ ಒಂದು ವಿಡಿಯೋದಲ್ಲಿ ಇದ್ದ ಸಾಕ್ಷಿ ಯಾರು ಗೊತ್ತಾ? ಸಾಧನ ಅನ್ನೋ ಸತ್ಯನ ಸುಮನ ರಿವೀಲ್ ಮಾಡೋ ಕಡೆ ಹೊರಟಿದ್ದಾಳೆ. ಆದರೆ ಆಲ್ರೆಡಿ ಸಾಧನ ಹೇಳಿದ್ಲು, ಇದಕ್ಕೆಲ್ಲ ನಾನೇ ಕಾರಣ ಅಂತ, ನಿಮ್ಮ ಅಕ್ಕ ಬೇಕಿದ್ರೆ ಹೇಳ್ತಾಳೆ ಅಂತ. ಹಾಗಾಗಿ ರಾಜಿ, ಓ ಸಾಧನ ಅಕ್ಕ ಹೇಳ್ದಾಗೆ ಆಯ್ತಲ್ಲ, ನೀನು ಸಾಧನ ಅಕ್ಕ ಮೇಲೆ ಆಪಾದನೆ ಹಾಕ್ತಿದ್ಯಾ, ಅವ್ರಿಗೇನು ಅಂತ ಗೊತ್ತು ಅಂತ ಹೇಳ್ತಿದ್ದಾಳೆ. ಮುಂದೇನ
ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.